ನಾನು ಇವತ್ತು ಮಾತಾಡೋ ಟಾಪಿಕ್ಕು ಏನು, ಮೈಸೂರು ಮತ್ತು ಮಂಗಳೂರಿಗೆ ವಿಸಿಟ್ ಕೊಟ್ಟಿದ್ದಾರೆ ಮೋದಿಯವರು. ಇವರು ಏನೋ ಬಂದು ರೋಡ್ ಶೋ ಮಾಡ್ತಾರೆ. What is benefit to the citizens of India? ನಾವು he showing on the road, now is going and show road show. What is benefit to the Indian peoples? Campaign, ಸಭೆ ಸಮಾರಂಭ ಮಾಡಿಕೊಳ್ಳಿ. ಜನ ಒತ್ತಾಯದಿಂದ ಕರ್ಕೊಂಬಂದಿದ್ದಾರೆ. ಈಗ ಒಬ್ಬ ಪ್ರಧಾನಿ, ನೆಚ್ಚಿನ ಪ್ರಧಾನಿ ಬಂದರು ಅಂತಂದರೆ, ಭಾರತದ ನೆಚ್ಚಿನ ನಾಯಕ ಬಂದರು ಅಂದರೆ, ಆಗ ಗಾಂಧೀಜಿ, ನೆಹರು ಅವರು ಸ್ವಾತಂತ್ರ್ಯ ಚಳುವಳಿಗಾಗಿ ಹೋರಾಟ ಮಾಡ್ತಾ ಇದ್ದಾಗ ಜನ ಕರೀದೇನೆ ನೂಕು ನುಗ್ಗಲಿನಿಂದ ಜಗ್ಗ ಜನ ಬರೋರು. ಸುಮಾರು ಮಹಾತ್ಮ ಗಾಂಧೀಜಿಯವರ ಕೆಲವೊಂದು ಕ್ಯಾಂಪೇನ್ಗಳಿಗೆ 5ರಿಂದ 10 ಲಕ್ಷ ಜನ ಆಗ ಕೂಡಿದ ಸಂದರ್ಭಗಳಿವೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ. ಈಗ ಎಲ್ರಿ 1 ಲಕ್ಷ ಜನನೂ ಸೇರಿಲ್ಲ. And I counting in the road show, either road show or the public campaign, ಆ ಸಮಾವೇಶದಲ್ಲಿ ಒಂದು 50-60 ಸಾವಿರಕ್ಕಿಂತ ಜಾಸ್ತಿ ಜನ ಸೇರೇ ಇಲ್ಲ. ಸುಮಾರು 10% of the peoples they could gather even if they having the wave of Modi. ಮೋದಿಯ ಅಲೆ ಇದ್ರೆ ಜಗ್ಗ ಜನ ಕೂಡ್ಬೇಕಾಗಿತ್ತು. ಯಾವ ಅಲೆನೂ ಇಲ್ಲ, ಪಲೆನೂ ಇಲ್ಲ.